Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿಯ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ದಿವಂಗತ ಶಿವಶಂಕರಪ್ಪನವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಪಕ್ಷದ ಕಚೇರಿಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿ ಎಚ್ ಶ್ರೀನಿವಾಸ್ ಹಾಗೆಯೇ ಪಾಂಡೋಮಟ್ಟಿ ಲೋಕಣ್ಣ ಸೇರಿದಂತೆ ಶ್ರೀಕಾಂತ್ ಹಾಗೆಯೇ ಮಂಜುನಾಥ್ ಹಾಗೆಯೇ ಜ್ಯೋತಿ ಕೋರಿ ಸೇ ಸವಿತಾ ಸೇರಿದಂತೆ ಇತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಪ್ರತಿಯೊಬ್ಬರೂ ಸಹ ಶಿವಶಂಕರಪ್ಪನವರ ಭಾವಚಿತ್ರಕ್ಕೆ ಪುಷ್ಪಾಂಜಲಿಯನ್ನು ಮಾಡುವ ಮೂಲಕ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದಂತಹ ಪಾಂಡೋಮಟ್ಟಿ ಲೋಕಣ್ಣ ಕಾರ್ಯಕ್ರಮವನ್ನು ಕುರಿತು ಹಾಗೆಯೇ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಜಗದೀಶ್ ಆ, ಒಂದು ಶಿವಶಂಕರಪ್ಪನವರ ಕುರಿತಂತೆ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ವರ್ಷದಿಂದನೂ ಅವ್ರ ಜೊತೆಗೆ ಇದ್ದೆ. ಆದ್ರೆ ಅವ್ರ ಒಡನಾಟ ಕೇವಲ ಮೂವತ್ತು ವರ್ಷದಿಂದ ನನ್ನ ಅವರ ಒಡನಾಟ ಜಾಸ್ತಿ ಆಗಿತ್ತು. ಅವರು ಯಾವಾಗ ಹೋದ್ರು ಏಯ್ ಏನೋ ತಮ್ಮ ಯಾಕೋ ಬಂದೆ ಅಂತ ಇದ್ರು ನನಗೆ. ಅಜೋ ಸುಮ್ಮ ಕೂತ್ಕೋ ಅಂತ ನಾನು ಅವರಿಗೆ ವಾದ ಮಾಡ್ತಾ ಇದ್ದೆ. ಅದು ಏನೇ ಇರಲಿ, ಅವರ ನಮ್ಮ ಬಾಂಧವ್ಯ ಅಷ್ಟು ಚೆನ್ನಾಗಿತ್ತು. ಅವರು ಯಾರೇ ಹೋದ್ರು, ಯಾವ ಬಡಬಗ್ರೆ ಹೋಗ್ಲಿ, ಯಾವ ಜನನೇ ಹೋಗ್ಲಿ, ಅವ್ರು ಹೋದಾಗ ಅವರಿಗೆ ಏನ್ ಕಾಣಿಕೆ ಕೊಡ್ಬೇಕೋ ಅದನ್ನ ಕೊಟ್ಟು ಕಳಿಸಿದ್ರು. ಅವ್ರ ಗುರುಗಳು ಅಂದ್ರೆ ಭಾರಿ ಪ್ರೇಮಿ ಪ್ರೇಮಿಗಳವರು. ಯಾವ ಸಮಾಜದ ಗುರುಗಳೇ ಹೋದ್ರು ಸಹ ಅವ್ರನ್ನ ಕರೆಸಿ ಅವ್ರ ಮನೆ ಪೂಜೆ ಮಾಡಿಸಿ ಅವ್ರನ್ನ ವ್ಯವಸ್ಥಿತವಾಗಿ ಕಳಿಸಿದ್ರು. ಅವ್ರಿಗೆಲ್ಲರೂ ಗೌರವ ಸಮರ್ಪಣೆ ಮಾಡಿ ಕಳಿಸ್ತಾ ಇದ್ರು. ಆದ್ರೂ ಸಹ ಅವರು ಈಗ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ್ಮೇಲಂತೂ ಎಲ್ಲ ಸಮಾಜದ ಗುರುಗಳನ್ನು ಸೇರಿಸಿ ಅವರು ಒಂದು ಸಭೆ ಮಾಡಿದರು ದಾವಣಗೆರೆಯಲ್ಲಿ. ಆ ಸಭೆಯಲ್ಲಿ ಅವರೊಂದು ವಾಗ್ದಾನ ಮಾಡಿದ್ರು, ನಾವು ಎಲ್ಲ ಒಟ್ಟು ಸೇರ್ಕೊಂಡ್ರೆ ಮಾತ್ರ ನಮ್ಮ ದೇಶದಲ್ಲಿ ರಾಜಕಾರಣ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿದ್ರು. ಆವಾಗ ವೀರಶೈವ ಲಿಂಗಾಯತರು ಎಲ್ಲರೂ ಹ್ಞೂ ಅಂದ್ರು. ಆದ್ರೆ ಆ ವೀರಶೈವ ಲಿಂಗಾಯತರು ಹ್ಞೂ ಅಂದರು, ಅತ್ತೊಬ್ಬ ಇತ್ತೊಬ್ಬ ಹೋದ್ರ ಹೊರತು ಯಾರು ಆ ಸಮಾಜದ ಬಗ್ಗೆ ಹೊಂದಾಣಿಕೆ ಮಾಡ್ಕೊಳಕ್ಕೆ ಸಾಧ್ಯನೇ ಆಗಿಲ್ಲ, ಇನ್ನೂ ಆಗಿಲ್ಲ. ಇನ್ನು ಮುಂದೆ ಬರೋ ಅಧ್ಯಕ್ಷಗಳು ಅದನ್ನ ಯಾವ ರೀತಿ ಸಾಧನೆ ಮಾಡಿ ಒಗ್ಗೂಡಿಸ್ತಾರೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ.
ಶಾಮನೂರು ಅವರು ದೊಡ್ಡ ಗುಣದ ಗುಣದ ವ್ಯಕ್ತಿಗಳು. ಅವರು ದೇಶ ತುಂಬಾ ಹೆಸರುವಾಸಿಯಾಗಿದ್ದಾರೆ. ಯಾಕಪ್ಪ ಅಂದ್ರೆ ಹಿರಿಯ ಚೇತನ ಅವರು. ತೊಂಬತ್ತೈದು ವರ್ಷ ಇದ್ದಾಗ ಇರೋವರೆಗೂ ಅವರು ಎಂ ಎಲ್ ಎ ಆಗಿ ಕೆಲಸ ಮಾಡಿದ್ರು. ಒಂದ್ಸರಿ ತೋಟಗಾರಿಕೆ ಮಿನಿಸ್ಟರ್ ಆದಾಗ ನಾನೇ ಅವರ ಹತ್ರ ಹೋಗಿ ಕೇಳಿದಾಗ, ಅಲ್ಲ ರೀ ತೋಟಗಾರಿಕೆ ಇಲಾಖೆ ಮಿನಿಸ್ಟರ್ ಆಗಿದ್ದೀರಿ, ಸಬ್ಸಿಡಿ ಕೊಡ್ರಿ ಅಂತ ಕೇಳಿದಾಗ, ಏ ಹೋಗ ಸಬ್ಸಿಡಿ ಅಂತ ಕೇಳ್ತೇನೆ ನೀನು ಅಂತ ನನಗೆ ದಬಾಶ್ ಕಳಿಸಿದ್ರು. ಆದ್ರೂ ಸಹ ನಾನು ಕೊಡಲೇಬೇಕು ಅಂತಂದು ಹಠ ಸಾಧಿಸಿದಾಗ ಎಲ್ಲಾ ರೈತರಿಗೂ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿನ ರಿಲೀಸ್ ಮಾಡಿದ್ರು. ಅದು ಹೆಮ್ಮೆ ಪಡೋಂಥ ವಿಷಯ. ಈಗಿನ ಎಂ ಎಲ್ ಎ ಸಹ ಸ- ಸಚಿವರು ಸಹ ತೋಟಗಾರಿಕೆ ಇಲಾಖೆ ಸಚಿವರಾಗಿದ್ದಾರೆ. ಈಗ ಅವರು ಈಗ ಇಪ್ಪತ್ತು ವರ್ಷದ ಆದಂತ ಸಬ್ಸಿಡಿ ಇದು ಡ್ರಿಪ್ಗೆ ಹೊಸದಾಗಿ ವ್ಯವಸ್ಥೆ ಮಾಡಿದ್ದಾರೆ. ಯಾವುದು ಸೀನಿಯರ್ ಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರಿಗೆ ಸಿಗುತ್ತೋ ಅವ್ರಿಗೆ ಸಿಗುತ್ತೆ, ಸಿಗ್ಲಿ, ಅದ್ರ ಬಗ್ಗೆ ಸಂತೋಷ. ನಾವು ಅದನ್ನ ಹೆಚ್ಚಿಗೆ ಮಾತಾಡಕ್ಕಾಗೋದಿಲ್ಲ. ಏನಪ್ಪಾ ಅಂದ್ರೆ ಶಾಮನೂರ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಯಾವ ಗುರುಗಳೇ ಆಗ್ಲಿ, ಯಾವ ಭಕ್ತರೇ ಆಗ್ಲಿ, ಯಾವ ಯಾವ ಸಮಾಜದವರ ಹೋದ್ರೆ ಅವ್ರು ಏನೇ ಕೇಳಿದ್ರು ಇಲ್ಲ ಅಂತ ಅವ್ರ ಬಾಯಿಗೆ ಬರ್ತಿದ್ದಲ್ಲ. ಅಂದ್ರೆ ಬೈಯರು, ಬಾಯಿಗೆ ಬಂದಂಗೆ ಬೈದು ಆಮೇಲೆ ಏ ತಗೊಳ್ಳೋ ನೀನು ಅದೇನು ಅಂತಂದು ಕೊಡೋರು. ನಾನೇ ಒಂದು ಎರಡ್ ಮೂರು ದೇವಸ್ಥಾನಗಳಿಗೆ ಹೋದಾಗ ಏ ಅವ್ರಿಗೆ ಯಾಕ ಕೊಡ್ಬೇಕು ಅಂತ ಕೇಳಿದ್ರು. ಇಲ್ಲ ಕೊಡ್ರಿ ಅಜ್ಜ ಅಂತಂತ ಹೇಳಿದಕ್ಕೆ ಕಂಚಿನಾಳು, ಮುಗಳಹಳ್ಳಿ ಮತ್ತೆ ಇದ್ರದ್ದು ಈ ಯಾವ್ದೋ ಇನ್ನೊಂದು ದೇವಸ್ಥಾನಕ್ಕೆ, ಮೂರು ದೇವಸ್ಥಾನಕ್ಕೆ ಒಂದೊಂದು ಲಕ್ಷ ರೂಪಾಯಿನ ಪರಿಹಾರ ಧನಸಹಾಯ ಮಾಡಿದ್ರು. ಧನಸಹಾಯ ಮಾಡಿ ಆದ್ಮೇಲೆ ಅವ್ರನ್ನ ಕೇಳಿದ್ರೆ ಆ ಊರಿಗೆ ಹೋಗಿ ಓಟ್ ಕೇಳಿದಾಗ ಓಟೇ ಬರಲಿಲ್ಲ. ಅದನ್ನ ನನಗೆ ಕಿಚಾಯಿಸಿದ್ರು ಶಾಮನೂರು ಶಿವಶಂಕರಪ್ಪನವರು. ಎಲ್ಲೋ ಅವ್ರಿಗೆ ಒಂದ್ ಲಕ್ಷ ಕೊಡಿಸ್ತೆ, ಇವ್ರಿಗೆ ಒಂದ್ ಲಕ್ಷ ಕೊಡಿಸ್ತೆ, ಯಾರು ನಮ್ಮ ಪಾರ್ಟಿಗೆ ಓಟೆ ಕೊಟ್ಟಲ್ಲ ಅಂದ್ರು. ಏ ಇದ್ದದ್ದು ತಗೊಂಡ್ರೆ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಿ, ಮನುಷ್ಯ ಎಲ್ಲಿರ್ತಾನ ಅಲ್ಲಿ ನೀವು ಓದಿರಿ ಅಂತ ಕೇಳಿ ಅವ್ರಿಗೆ ಚೆನ್ನಾಗಿ ಕುಚಾಯಿಸಿ ಬರ್ತಾ ಇದ್ ನಾನು. ಅಂತ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ದೀವಿ. ಈ ಆ ವ್ಯಕ್ತಿ ನಮ್ಮ ಮುಂದೆ ಇನ್ನೂ ಸ್ವಲ್ಪ ದಿವಸ ಇದ್ದಿದ್ರೆ ನೂರು ವರ್ಷ ಆಯಸ್ಸು ಅಂತ ಅವರು ಹೇಳ್ತಾ ಇದ್ರು ಎಲ್ಲರೂ. ಆದ್ರೆ ನೂರು ವರ್ಷಕ್ಕೆ ಇಲ್ಲ, ತೊಂಬತ್ತೈದು ವರ್ಷಕ್ಕೆ ಸಹ ಅವರು ಇವತ್ತು ಶಿವಾಜಿ ಹೊಂದಿದ್ದಾರೆ. ಅವರಿಗೆ ನಮ್ಮ ಪರವಾಗಿ ದೇವರು ಅವನಿಗೆ ಭಗವಂತನು ಅವನಿಗೆ ಅವ್ರ ಮನೆತನದವರಿಗೆ ಅವರಿಗೆಲ್ಲ ಶ್ರೇಯಸ್ಸು ಆಯಸ್ ಭಾಗ್ಯವನ್ನು ಕೊಟ್ಟು ಮುಂದೆ ಸುಖವಾಗಿ ಇಡಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಎಲ್ಲರೂ ದಾವಣಗೆರೆಗೆ ಹೋಗಿ ಅಲ್ಲಿ ಸಹ ಅವರ ಒಂದು ಪಾರ್ಥಿವ ಶರೀರಕ್ಕೆ ನಮನವನ್ನು ಸಲ್ಲಿಸುವ ಮೂಲಕ ಅವ್ರನ್ನ ಮಾಡಿದ್ದೀವಿ. ಸಾಂಕೇತಿಕವಾಗಿ ಪಕ್ಷದ ವತಿಯಿಂದ, ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅವರಿಗೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಈ ದಿನ ಹಮ್ಮಿಕೊಂಡಿದ್ದಾರೆ. ಆ ಈ ಒಂದು ಕಾರ್ಯಕ್ರಮಕ್ಕೆ ಏನ್ ನಾವು ಶಾಮನೂರು ಶಿವಶಂಕರಪ್ಪನವ್ರ ಬಗ್ಗೆ ಕುರಿತು ಮಾತಾಡುವಷ್ಟು ಹಿರಿಯರೇನಲ್ಲ. ಅವರು ತೊಂಬತ್ತೈದು ವರ್ಷ ಆಗಿದ್ರು ಸಹ ಅವರು ಈ ದಾವಣ ದಾವಣಗೆರೆಯಲ್ಲಿ ದಾವಣಗೆರೆ ದಣಿ ಅಂತೇಳಿ ಹೆಸರುವಾಸಿಯಾಗಿದ್ದಾರೆ. ನಾವು ಪಕ್ಷದಲ್ಲಿ ಇಪ್ಪತ್ತೈದು ವರ್ಷದಿಂದ ಇದ್ರೂ ಸಹ ಅವರ ನಮ್ಮ ಸಂಪರ್ಕ ಅಷ್ಟಕ್ಕಷ್ಟೇ. ನಾವು ದಾವಣಗೆರೆಗೆ ಹೆಚ್ಚು ಹೋಗ್ತಿದ್ದಿಲ್ಲ. ಅವರ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಮತ್ತೊಂದು ನಮ್ಮ ಎಮ್ ಎಲ್ ಎ ಅಷ್ಟೇ, ನಾವು ಎಂ ಪಿ ಮತ್ತೊಬ್ರು ದಾವಣಗೆರೆ ಹೋಗಿರೋದು ಕಡಿಮೆ ನಾವು. ಆದ್ರೆ ಇಲ್ಲಿ ನಮ್ಮ ಚನ್ನಗಿರಿಯಲ್ಲಿ ಲೋಕಣ್ಣಂತವರು ಅತ್ಯಂತ ಹಿರಿಯರು, ಬಹಳ ಜನ ಸಂಪರ್ಕ ಇರ್ಬೋದು. ಅವರ ಒಡನಾಟ ಇಲ್ಲದೆ ಇದ್ರು ಸಹ ಅವರು ನಮ್ಮೆಲ್ರಿಗೂ ಒಂದು ಮಾದರಿ. ಏನಪ್ಪಾ ಅಂತಂದ್ರೆ, ಅವರು ಮುಖ್ಯಮಂತ್ರಿಗಳಾಗಂತ ಅವಕಾಶಗಳು ಬಂದ್ರು ಬೇರೆ ಪಕ್ಷದಲ್ಲಿ ಪಕ್ಷ ಬಿಟ್ಟು ಹೋಗಿಲ್ಲ. ಮೊದಲಿನಿಂದನೂ ಒಂದೇ ಪಕ್ಷದಲ್ಲಿ ಇದ್ದು ಅವರು ಕಾಂಗ್ರೆಸ್ಸಿನ ಹಿರಿಯ ಚೇತನ ಅಂತ ಹೇಳಿ ಇಡೀ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅತ್ಯಂತ ದೀರ್ಘಕಾಲ ಕಾಂಗ್ರೆಸ್ ಪಕ್ಷದ ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ದಾವಣಗೆರೆಯಲ್ಲಿ ಕಾಂಗ್ರೆಸ್ ಅವರನ್ನ ಕಟ್ಟು ಬೆಳೆಸಲ್ಲಿ ಅವರ ಒಂದು ಶ್ರಮ ಇದೆ, ರಾಜ್ಯದಲ್ಲಿ ಅವರ ಒಂದು ಶ್ರಮ ಇದೆ. ಇಂಥ ಸಂದರ್ಭದಲ್ಲಿ ಅವ್ರನ್ನ ಅಗಲಿದಂತ ಅವರ ಕುಟುಂಬಕ್ಕೆ ಒಂದು ಆ ಒಂದು.
ಸತತ ಆರು ಬಾರಿ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಅವ್ರ ಹೆಸರು ಇಡೀ ರಾಜ್ಯದಲ್ಲೇ ಇದೆ. ಬರೀ ಶಿವಮೊಗ್ಗ, ದಾವಣಗೆರೆ, ಚನ್ನಗಿರಿ ಅಂತಲ್ಲ, ಇಡೀ ರಾಜ್ಯದಲ್ಲಿ ಇದೆ. ಒಳ್ಳೆ ಹೆಸರುವಾಸಿ ಅವರು. ಒಳ್ಳೆ ಒಂದು ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗುವಂತ ಕಾಲ ಇತ್ತು. ವಯಸ್ಸು ಮತ್ತೆ ಅವರ ಅನಾರೋಗ್ಯ ಕಾರಣದಿಂದ ಅವ್ರು ಮುಂದುವರಿಲಿಲ್ಲ ಅಂತ ನನಗೂ ಒಂದು ಅನಿಸುತ್ತೆ. ಆದ್ರೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆ.